ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಈ ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿರುವ ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ಹೆಣ್ಣು ಮಕ್ಕಳು ನಾವು. ಇಲ್ಲಿ ನೆರೆದಿರುವ ತಮ್ಮೆಲ್ಲರಿಗೂ ನನ್ನ ಪ್ರತ್ಯಕ್ಷ ದೇವತಾ ಸ್ವರೂಪರಾಗಿ ಈ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ಗಣ್ಯರಿಗೂ ತಮ್ಮೆಲ್ಲರಿಗೂ ನನ್ನ ಶರಣ ಶರಣಾರ್ಥಿ. ನಮ್ಮ ಈ ದೇಶ ಅಂದರೆ ಭಾರತ ದೇಶದಲ್ಲಿ ಈ ಸ್ತ್ರೀ ಯಾವ ಸ್ಥಾನಕ್ಕೆ ಕೊಟ್ಟಿದ್ದಾರೆ ಅಂದರೆ, ನಮ್ಮ ಹೆಣ್ಣಿನ ಲಕ್ಷ್ಮಿ ದುಡ್ಡಿನ ದೇವತೆ, ಸರಸ್ವತಿ ವಿದ್ಯಾದೇವತೆ, ತಾಯಿ ಭುವನೇಶ್ವರಿ ಒಬ್ಬ ಸ್ತ್ರೀ. ನಮ್ಮ ದೇಶ ಸಂಸ್ಕೃತಿ ಯಾವ ಥರ ಇದೆ, ಯಾವ ಥರ ಇತ್ತು ಪುರಾತನ ಕಾಲದಲ್ಲಿ ಅಂದರೆ, ಹೆಣ್ಣನ್ನ ದೇವರು ಅಂತಾನೆ ನೋಡ್ಕೊಂಡು ಬಂದಿರೋದು. ಅದೇ 12ನೇ ಶತಮಾನದಲ್ಲಿ ಹೆಣ್ಣು ಪ್ರತ್ಯಕ್ಷ ಕಪಿಲಸಿದ್ಧ ಮಲ್ಲಿಕಾರ್ಜುನ ಅಂತ ನಮ್ಮ ಶರಣರು ವರ್ಣಿಸಿದ್ರು. ಇವತ್ತು ನಾವಿಲ್ಲಿ ನಿಂತು ಮಹಿಳಾ ದಿನದ ಕಾರ್ಯಕ್ರಮನ ಈ ಆಚರಿಸಬೇಕಾಗಿದೆ ಅನ್ನೋ ಸಂದರ್ಭ ನೋಡಿದ್ರೆ ಹೆಮ್ಮೆನೂ ಅನ್ಸುತ್ತೆ, ಒಂಥರ ದುಃಖನೂ ಆಗುತ್ತೆ. ಯಾಕೆ ಅಂದರೆ ಇವತ್ತಿಗೂ ಹೆಣ್ಣಿಗೆ ಸಮಾಜ ಕೇವಲ ಅವಕಾಶಗಳು ಕಲ್ಪಿಸ್ಕೊಡ್ತಾ ಇದೆ, ಹಕ್ಕು ಕಲ್ಪಿಸ್ಕೊಡ್ತಾ ಇಲ್ಲ. ಮನೆಯಲ್ಲಿ ನಾನು ಸಣ್ಣವಳಿದ್ದಾಗಿಂದ, ಅಂದರೆ ಇವತ್ತು ನಂದು ನಾಲ್ಕು ಕಂಪ್ನಿ, ಐದು ಕಂಪ್ನಿಗಳಿದೆ. ಒಂದು ಐಕ್ಯತೆ ಏರ್ ಆಂಬ್ಯುಲೆನ್ಸ್ ಸಂಸ್ಥೆ. ಈ ಸಂಸ್ಥೆ ಕೆಳಗಡೆ ನಾವು ಇದುವರೆಗೂ 2000 ಜನನ ದೇಶದ ಅಥವಾ ಪ್ರಪಂಚದ ಮೂಲೆ ಮೂಲೆಗಳಿಂದ ಏರ್ಲಿಫ್ಟ್ ಮಾಡಿದ್ದೀವಿ. ಅಷ್ಟೇ ಅಲ್ಲ, ಈ ಮೊನ್ನೆ ಛತ್ತೀಸ್ಗಢದಲ್ಲಿ, ಅಂದ್ರೆ ಅಲ್ಲಿ ನಕ್ಸಲೈಟರ ಮಧ್ಯ ಒಂದು ಹೆಲಿಕಾಪ್ಟರ್ ಮತ್ತೆ ಪ್ಲೇನ್ನ ಇಟ್ಟು ಆ ಜಂಗಲ್, ಅಂದ್ರೆ ಈ ಕಾಡುಗಳ ಒಳಗಡೆ CRPFನ ಹೊಡಿತಾ ಇದ್ದಂಥ ಕ್ಷಣದಲ್ಲಿ ನಕ್ಸಲೈಟ್ರು, ನಾವು ಅಲ್ಲಿ ಮಧ್ಯೆ ಹೋಗಿ ಅವ್ರುಗಳನ್ನ ರೆಸ್ಕ್ಯೂ ಮಾಡಿ ಒಂದೇ ವಾರದಲ್ಲಿ 16 ಜನನ ಎಲೆಕ್ಷನ್ ಟೈಮಲ್ಲಿ ನಾವು ಜೀವನ ಉಳಿಸಿದ್ವಿ. ಐಕ್ಯಾಟ್ ಫೌಂಡೇಶನ್ ವತಿಯಿಂದ ಒಂದು 10 ತಾಲೂಕು ಲೆವೆಲ್ ICUಗಳನ್ನ ಅಡಾಪ್ಟ್ ಮಾಡ್ಕೊಂಡು, ಅದಕ್ಕೆ ಎಲ್ಲ ಬೇಕಾಗಿರುವಂಥ ಉಪಕರಣಗಳನ್ನ ಕೊಟ್ಟು, ತರಬೇತಿನ ಕೊಟ್ಟು, ಜೊತೆಗೆ 50,000 ಜನಕ್ಕೆ ನಾವು ಇದುವರೆಗೂ CPR ಮತ್ತೆ ಬೇಸಿಕ್ ಲೈಫ್ ಸಪೋರ್ಟ್ ಅಲ್ಲಿ ಟ್ರೈನಿಂಗ್ ಕೊಟ್ಟಿದ್ದೀವಿ ಫ್ರೀಯಾಗಿ. ಅದೇ ಒಂದು ಹೆಣ್ಣು ಸಕ್ಸಸ್ಫುಲ್ ಆಗ್ಬೇಕಂದ್ರೆ, for every woman to be successful, it takes an entire village ಅಂತ ಹೇಳ್ತಾರೆ. ಅಂದ್ರೆ ಒಬ್ಬ ಹೆಣ್ಣು ಮುಂದೆ ಬರ್ಬೇಕಂದ್ರೆ ನಮ್ಮ ಹಿಂದೆ ಸಾವಿರಾರು ಹೆಣ್ಮಕ್ಳು ಇರ್ತಾರೆ ಅಥವಾ ಸಾವಿರಾರು ಒಂದು ಗ್ರಾಮನೇ ಎದ್ದು ನಿಂತುತ್ತೆ. ನಂದು ಮಂಡ್ಯ ಜಿಲ್ಲೆ. ಮಂಡ್ಯ ಡಿಸ್ಟ್ರಿಕ್ಟ್ನಲ್ಲಿ ಈಗ ಬೈಪಾಸ್ ಬಂದ್ಮೇಲೆ ಮಂಡ್ಯನೇ ಮರ್ತು ಬಿಡ್ತಾರೆ 10 ಜನ, 10 ವರ್ಷ ಆದ್ಮೇಲೆ. ಈ ನಮ್ಮ ವಿಜಯ ಸೇನೆಯಿಂದ ಅಲ್ಲಿ ಚಳುವಳಿಗಳಾದಾಗ ಅಷ್ಟೇ ನೀರಿಗೋಸ್ಕರ, ಕಾವೇರಿ ನೀರಿಗೋಸ್ಕರ ಮಂಡ್ಯನ ನೆನ್ಸ್ಕೊಳ್ಳೋಂಥ ಒಂದು ಸಂದರ್ಭ ಬಂದಿದೆ. ಅಂತ ಒಂದು ಸಣ್ಣ ಊರಿಂದ ಬಂದು ವಿಶ್ವ ಮಟ್ಟದಲ್ಲಿ ಇಷ್ಟು ಬೆಳೆಯೋದಕ್ಕೆ ಕಾರಣ ಯಾರು ಅಂತ ಕೇಳಿದ್ರೆ, ನಮ್ಮ ತಂದೆ ತಾಯಿಗಳು. ನಾನು ಹುಟ್ಟಿದ ದಿವಸದಿಂದ ನಾನು ಹುಟ್ಟಿದ ದಿವಸದಿಂದ ಅವ್ರ ಆಶೀರ್ವಾದ ಮಾಡಬೇಕಿದ್ರೆ, ಸಾಮಾನ್ಯವಾಗಿ ನೀವೆಲ್ಲ ಏನು ಆಶೀರ್ವಾದ ಮಾಡ್ತೀರಾ? ನಿಮ್ಮ ಹೆಣ್ಮಕ್ಳಿಗಿರ್ಬೋದು, ಅಕ್ಕ ತಂಗಿರಿಗಿರ್ಬೋದು, ಪಕ್ಕದ ಮನೆಯವ್ರಿಗಿರ್ಬೋದು, ಮಕ್ಕಳು ನಿಮ್ಮ ಕಾಲು ಮುಟ್ಟಾಗ ಹೇಳೋದೇನು? ಶೀಘ್ರವಾಗಿ ಮದುವೆ ಆಗಲಿ, ಗಂಡು ಮಕ್ಕಳು ಹಿಡಿಯಮ್ಮ, ಮನೆ ತಗೊಮ್ಮ ಅಂತ. ಅದೇ ನಮ್ಮ ತಂದೆಗೆ ತುಂಬ ಪರಿಚಯ ಇರೋ ಪಾಲನೇತ್ರ ಸರ್ ಅವ್ರಿಗೆ ಕೂತಿದ್ದಾರೆ. ಅವರು ನನಗೆ ನಾನು ಹುಟ್ಟಿದಾಗ ನಂಗೆ ಜ್ಞಾಪಕ ಇರೋ ದಿವಸದಿಂದ ಇವತ್ತಿನವರೆಗೂ ಪ್ರಪಂಚದ ಅತ್ಯುತ್ತಮ ವೈದ್ಯಳಾಗುವಂತ ಆಶೀರ್ವಾದ ಮಾಡ್ತಾರೆ.
ಬೆಳವಡಿ ಮಲ್ಲಮ್ಮ ಪ್ರಶಸ್ತಿ ಕೊಡಬೇಕು ಅಂತ ಕರೆ ಬಂದಾಗ, ಪಾಲನೇತ್ರ ಸರ್ ಕರೆ ಮಾಡಿದಾಗ ನಾನು ತುಂಬ ವಿನಮ್ರವಾಗಿ ಬೇಡ್ಕೊಂಡೆ, ಇಲ್ಲ ಸರ್, ನಾನು ತುಂಬ ಚಿಕ್ಕೋಳಿನ್ನು, ತುಂಬ ಸಾಧನೆ ಮಾಡಿದಂಥ ಹೆಣ್ಮಕ್ಳಿದ್ದಾರೆ, ಮತ್ತು ಇದಕ್ಕೆ ಇನ್ನೂ ಅರ್ಹರಾದಂಥ ತುಂಬ ಜನ ಇದ್ದಾರೆ, ನೀವು ಅವರನ್ನು ಪರಿಗಣಿಸಬೇಕು ದಯವಿಟ್ಟು ಅಂತ ಎಷ್ಟು ಕೇಳಿಕೊಂಡೆ ನಾನು. ಅದೇ ಸರ್ ಹೇಳಿದ್ರು, ಇಲ್ಲಮ್ಮ, ನೀವು ಎಷ್ಟು ದಿನ ಅಂತ ಹೀಗೆ ಜವಾಬ್ದಾರಿ ಇಲ್ಲದೆ ಇರೋಕ್ಕೆ ಸಾಧ್ಯ, ಈ ಪ್ರಶಸ್ತಿ ತೊಗೊಂಡು ನೀವು ಇನ್ನಷ್ಟು ನಿಮ್ಮ ಜವಾಬ್ದಾರಿಯನ್ನು ಹೆಚ್ಚಿಸ್ಕೋಬೇಕು ಅಂತ ಹೇಳಿದ್ರು. ಎಲ್ರಿಗೂ ಅವ್ರದ್ದೇ ಆದ ಅಭಿವ್ಯಕ್ತಿ ಮಾರ್ಗ ಇದೆ, ಹೋರಾಟ ಇರ್ಬೋದು ಅಥವಾ ಬರವಣಿಗೆ ಇರ್ಬೋದು. ನನಗೆ ಕವಿತೆನೇ ನನ್ನ ಅಭಿವ್ಯಕ್ತಿ ಮಾಧ್ಯಮ. ಏನನ್ನು ನಾನು ನೇರವಾಗಿ ಹೇಳಕ್ಕೆ ಸಾಧ್ಯ ಇಲ್ವೋ ಅದನ್ನು ನಾನು ಕವಿತೆ ಮೂಲಕ ಮಾತ್ರ ಹೇಳಕ್ಕೆ ಸಾಧ್ಯ. ಮತ್ತು ಈ ಕವಿತೆ ಎಲ್ಲೋ ಕೂತ್ಕೊಂಡು ನಾನೊಬ್ಬಳೇ ನನ್ನ ಮನಸ್ಸಿನ ಮಾತು ಬರಿತಿದ್ದೀನಿ ಅಂತಲ್ಲ, ಆದರೆ ಈ ಕವಿತೆ ಪ್ರತಿಯೊಬ್ಬರದೂ ಮಾತಾಗುತ್ತೆ ಅಂತ ಅನ್ನಿಸಿದಾಗ ಆಗುವಂತಹ ಒಂದು ಆಶ್ಚರ್ಯ ಮತ್ತು ಸಮಾಧಾನ ಇದೆಯಲ್ಲ, ಅದು ತುಂಬ ದೊಡ್ಡದು. ಯಾಕಂದರೆ ಬರವಣಿಗೆ ಅನ್ನೋದು ಅದು ಆಂತರಿಕವಾಗಿ ನಡೆಯುವಂತಹ ಕ್ರಿಯೆ ಅಷ್ಟೇ ಅಲ್ಲದೆ ಅದು ಬಹಿರಂಗವಾಗಿಯೂ ಸಹ ಒಂದು ಯೂನಿವರ್ಸಲ್ ಆಗುವಂತಹ ಪ್ರಕ್ರಿಯೆ ಇದೆಯಲ್ಲ, ಅದು ತುಂಬ ದೊಡ್ಡದು ಅಂತ ನನಗನ್ಸುತ್ತೆ. ಮತ್ತು ಪ್ರಾರ್ಥಿಸುವ ಕೈಗಳಿಗಿಂತ ಸೇವೆ ಮಾಡೋ ಕೈಗಳು ತುಂಬ ದೊಡ್ಡದು. ನಾವು ಸುಮ್ಮನೆ ಕೈ ಮುಗಿದು ಪ್ರಾರ್ಥನೆ ಮಾಡ್ಬೋದು, ಆದರೆ ಸೇವೆ ಮಾಡೋದಿದೆಯಲ್ಲ, ನಿಸ್ವಾರ್ಥವಾಗಿ ಸೇವೆ ಮಾಡೋದು, ಅದು ನಿಜವಾಗ್ಲೂ ದೊಡ್ಡ ಕೆಲಸ. ಡಾಕ್ಟರ್ ಸುಶೀಲಮ್ಮ ಅವರು ಇಲ್ಲಿ ಕೂತಿದಾರಲ್ಲ, ಎಷ್ಟೋ ಜನಕ್ಕೆ ತಾಯಿಯಾಗಿದ್ದಾರೆ. ನಾವು ಬರೀ ಕೇವಲ ನಮ್ಮ ಮಕ್ಕಳ ತಾಯಿಯಾಗಿ ನಮ್ಮ ಕುಟುಂಬವನ್ನು ನೋಡ್ಕೋಬಹುದು, ಆದರೆ ಮತ್ತೊಬ್ಬರ ಮಕ್ಕಳನ್ನು ನನ್ನ ಮಕ್ಕಳು ಅಂತ ತಿಳ್ಕೊಂಡು ಒಂದು ಸೇವೆ ಮಾಡುವಂತಹ ಮನಸ್ಸಿದೆಯಲ್ಲ, ಅದು ತುಂಬ ದೊಡ್ಡದು, ಪೂಜನೀಯವಾದದ್ದು. ಇವತ್ತು ಅವ್ರನ್ನ ನೋಡಿ ನನಗೆ ತುಂಬ ಖುಷಿ ಆಯಿತು.
ಮಾಡೋದಕ್ಕೆ ಗೊತ್ತು ಎಷ್ಟು ಶ್ರಮ ಇರುತ್ತೆ ಅಂತ. ಆದ್ರೆ ಒಂದು ಉದ್ಯೋಗ ಮೇಳ ಆಗಿರ್ಬೋದು, ಕನ್ನಡಿಗರಿಗೆ ಉದ್ಯೋಗ ಕೊಡಿಸುವಂತ ಅವಕಾಶ ಆಗಿರ್ಬೋದು, ಒಂದು ಹೆಲ್ತ್ ಕ್ಯಾಂಪ್ ಆಗಿರ್ಬೋದು, ಮಹಿಳೆಯರಿಗೆ ಅಂತ ಒಂದು ಮಾಡುವಂತ ಹೆಲ್ತ್ ಕ್ಯಾಂಪ್ ಆಗಿರ್ಬೋದು, ಯಾವುದೇ ಒಂದು ಕಾರ್ಯಕ್ರಮಗಳನ್ನ ನಾವು ಮಾಡಿದಾಗ ಉಚಿತವಾಗಿ ಮಾಡ್ತೀವಿ. ಅದು ಒಬ್ಬರ ಕಡೆಯಿಂದಲೂ 1 ರೂಪಾಯಿ ನಾವು ಯಾವುದೇ ಕ್ಯಾಂಡಿಡೇಟ್ ಇಂದ ದುಡ್ಡು ತಗೊಳ್ದಿರ ಉದ್ಯೋಗ ಅವಕಾಶಗಳನ್ನ ಕೊಡಿಸ್ತಾ ಹೋಗ್ತೀವಿ. ಸೊ ಹೆಮ್ಮೆ ಏನಪ್ಪಾ ಅಂತಂದ್ರೆ, ಭಾರತದಲ್ಲಿ ಮತ್ತೆ ಪ್ರಪಂಚದಲ್ಲಿ ಏಕೈಕ ವ್ಯಕ್ತಿ ಮಕ್ಕಳಿಂದ 1 ರೂಪಾಯಿ ತಗೊಳ್ಳದಿರ ಟ್ರೈನಿಂಗು ಮತ್ತೆ ಉದ್ಯೋಗ ಅವಕಾಶಗಳನ್ನ ಕೊಡ್ತಾ ಇರುವಂತ ಕಂಪನಿ ನಮ್ಮದಾಗಿರುತ್ತೆ. ಆ ನಮ್ಮ ಕಾರ್ಯಕ್ರಮಗಳ ಜೊತೆಗೆ ಪ್ರತಿ ಒಂದು ಸತಿನೂ ನಾವು ಕೇಳಿದಾಗ ಉದ್ಯೋಗ ಮೇಳನ ಪ್ರತಿ ಒಂದು ಮನೆ ಮನೆಗೆ ತಲುಪಬೇಕು. ಯಾಕಂದ್ರೆ ಒಂದು 200 ಕಂಪನಿಗಳು ಬಂದಿರುತ್ತೆ, 300 ಕಂಪನಿಗಳು ಬಂದಿರುತ್ತೆ, ಪ್ರತಿಯೊಬ್ಬರಿಗೂ ಅದನ್ನ ತಲುಪಬೇಕು ಆ ವಿಷಯನ ಅಂದಾಗ ನಮಗೆ ಪ್ರತಿ ಸತಿ ಸಾಥ್ ಕೊಡ್ತಾ ಇದ್ದಿದ್ದು ರೇಣುಕಾ ಪ್ರಸಾದ್ ಆಗಿರ್ಬೋದು, ಶ್ರೀ ದೀಪಕ್ ಅವರಾಗಿರ್ಬೋದು, ಆರಾಧ್ಯ ಅವರಾಗಿರ್ಬೋದು. ಪ್ರತಿ ಮನೆ ಮನೆಗೆ ಇದನ್ನ ತಲುಪಬೇಕು. ಯಾಕಂದ್ರೆ ಕನ್ನಡಿಗರಿಗೆ ಉದ್ಯೋಗ ಸೃಷ್ಟಿ ಮಾಡಬೇಕು, ಕನ್ನಡಿಗರ ಉದ್ಯೋಗ ಇಷ್ಟು ಪರ್ಸೆಂಟೇಜ್ ಇರಬೇಕು ಅಂತ ಹೋರಾಟ ಮಾಡಿದ್ರು ದೀಪಕ್ ಅವರ ಸಾಧನೆಯನ್ನು ತುಂಬಾ ಇದೆ. ಮತ್ತೆ ಇನ್ನೊಂದು ವಿಷಯ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಸಾಧಕರ ಸ್ಥಾನದಲ್ಲಿ ಕೂತಿರುವಂತ ಅಮ್ಮ ಆಗಿರ್ಬೋದು, ಮತ್ತೆ ನಮ್ಮ ಚೀಫ್ ಗೆಸ್ಟ್ ಆಗಿರ್ಬೋದು, ಅವ್ರದ್ದೆಲ್ಲ ಮೋಟಿವೇಶನ್ಸ್ ನ ನಾವು ತಗೊಳ್ತಾ ಹೋದ್ರೆ ಅವರಲ್ಲಿ ತುಂಬಾ ಸಮಾಜ ಕಳಕಳಿ ಅನ್ನೋ ಒಂದು ಹೃದಯ ಇದೆ. ಸೊ ಅವ್ರಿಗೆ ಅತ್ಯಂತ ತಮ್ಮ ಆಶೀರ್ವಾದ ನಮ್ಮ ಮೇಲೆಲ್ಲ ಇರಬೇಕು ಅಂತ ಕೇಳ್ಕೊತೀನಿ. ಇಷ್ಟು.
ನಮ್ಮ ಪಾಲನೇತ್ರ ಅವರು ನಮ್ಮ 20ನೇ ತಾರೀಕು ಕಾರ್ಯಕ್ರಮ ಇದೆ, ಅಧ್ಯಕ್ಷತೆಯನ್ನು ವಹಿಸಲೇಬೇಕಂತಂದರು. 20ನೇ ತಾರೀಕು ಒಂದು ಕಾರ್ಯಕ್ರಮ ನಮ್ಮ ಮೀಟಿಂಗ್ ಇತ್ತು. ನಾನು ಹೇಳಿದೆ ಹಾಗೆ ಪೋಸ್ಟ್ಪೋನ್ ಮಾಡ್ಕೊಳ್ತೀನಿ, ಖಂಡಿತ ಬರ್ತೀನಿ ಅಂತ ಹೇಳಿದೆ. ಅವ್ರ ಮಾತಿನ ನಾವು ಬೇರೆ ಹೇಳಕ್ಕೆ ಸಾಧ್ಯನೇ ಇಲ್ಲ ಅಂತ ಮಮತೆಯಿಂದ ಅವರು ಅದನ್ನು ಮಾಡ್ತಿದ್ದಾರೆ. ನಾನು ಅವರಿಗೆ ಧನ್ಯವಾದವನ್ನು ಅರ್ಪಿಸ್ತೇನೆ ಪಾಲನೇತರ ಅವರಿಗೆ. ಮತ್ತು ಬೇಕಾದಷ್ಟು ಸಂಘ ಸಂಸ್ಥೆಗಳು ಅಲ್ಲಿ ಅವರು ಇದ್ದಾರೆ, ಇದ್ದು ಅವ್ರನ್ನೆಲ್ಲ ಬೆಳೆಸ್ತಾ ಇದ್ದಾರೆ. ಬೆಳೆಸ್ಬಿಟ್ಟು ಅಲಕ್ಕಲ್ಲಿ ಸುಮ್ಮನೆ ಕೂತ್ಕೊಂಡಿರ್ತಾರೆ, ನೋಡಿ ಸಂತೋಷ ಪಡ್ತಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅನಂತ ಧನ್ಯವಾದಗಳು ಅರ್ಪಿಸ್ತಾ ಚಪ್ಪಾಳೆಯಿಂದಲೇ ಅವರಿಗೆ ಧನ್ಯವಾದ ಕೊಡೋಣ ಅಂತ. ಅವರ ಶಿಷ್ಯರು ವಿವೇಕಾನಂದ ಅಂತ ಹೇಳ್ತೀನಿ, ವಿವೇಕರವರು ವಿಜಯ ಸೇನೆ ಅಂತೆಲ್ಲ ಮಾಡಿ ಸೇನೆಯನ್ನೇ ಕಟ್ಬಿಟ್ಟಿದ್ದಾರೆ. ಅದರ ಮಹಿಳೆಯರೇ ಬೇರೆ, ಮಹನೀಯರೇ ಬೇರೆ ಅಂತ ಹೇಳಿ. ಆ ಸೇನೆ ಹೇಗಿದೆಯಪ್ಪ ಅಂತ ಹೇಳಿ ಈಗ ನನಗೆ ಈ ಬೆಳಗ್ಗೆ ನೋಡ್ತಾ ಇದ್ದೆ, ಕನ್ನಡ ಬಾವುಟನ ಹಾಕ್ಬಿಟ್ಟು ಹುಲಿ ನಿಂತ್ಬಿಟ್ಟಿದ್ದಾರಪ್ಪ, ಅದು ಗರ್ಜಿಸ್ತಾ ಇದೆ. ಅಂದರೆ ಸಿಂಹ ಅಂದರೆ ನಮ್ಮ ತಂಟೆಗೆ ಬಂತಂದ್ರೆ ನಾನು ಸೇನೆಯಲ್ಲಿ ಮುನ್ನುಗ್ಗಿ ನಿಮ್ಮನ್ನ ಸರಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದೊಂದು. ಆಮೇಲೆ ನೋಡಿ ಚೆನ್ನಮ್ಮ ಇದ್ದಾರೆ, ಅವರು ಆ ಮುಖದ ಭಾವನೆ ಹೇಗಿದೆ ಅಂದರೆ, ಬಂದು ನೋಡಿ, ನಮ್ಮ ರಾಜ್ಯಕ್ಕೆ ಬಂದು ನೋಡಿ ನಾ ಏನು ಮಾಡ್ತೀನಿ ನಿಮಗೆ ಅಂತ ಅಕ್ಕಣ್ಣಿನ ಭಾವನೆ ಆಯಿಸ್ತಾರೆ. ಇದೆ. ಅದು ನೋಡಿ ನನಗೆ ಭಾಳ ಖುಷಿ ಆಯಿತು. ಸೊ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ, ಮಹಿಳಾ ಮಣಿಗಳಿಗೆ ವಿಶೇಷವಾಗಿ ಬೇಕು ಮತ್ತು ಪ್ರಶಸ್ತಿ ಪಡೆದಿರ್ತಕ್ಕಂಥ ಅವರೆಲ್ಲರೂ ಸಹ ಬಹಳ ಸಾಧನೆ ಮಾಡಿದ್ದಾರೆ. ಅದನ್ನು ನಮ್ಮ ಸರಿತಾ ಇದ್ದಾರಲ್ಲ, ಯಾರ ಬಂದ ಗುಡ್ಡೆ ಬಿಡ್ತೀನಿ ಭಯ ಆಯಿತು. ಯಾಕೆಂದರೆ ಒಲಿದ ಬಾ ಒಲಿದ ಬಾ ಅಂತ ಒಂದು ಬಂದಿದ್ದಾರೆ ಚಾಮುಂಡೇಶ್ವರಿ. ಆ ಭಾವನೆ ಇದೆಯಲ್ಲ, ಭಾವನೆ ಹೇಳೋ ಭಾವನೆ ಅದಷ್ಟು ಚೆಂದ ಇದೆ. ಭಕ್ತಿ ಭಾವದಿಂದ ಕೆಚ್ಚೆದೆಯಿಂದ ನೀನು ಬರಲಿಲ್ಲ ಅಂದ್ರೆ ನಾನು ಏನು ಮಾಡ್ತೀನಿ ಗೊತ್ತಾ ಅನ್ನೋ ಒಂದು ಇದರಲ್ಲಿ ಭಾವನೆಯಲ್ಲಿ ಹೇಳಿದರು. ಚಪ್ಪಾಳೆ ಕೊಟ್ಟು ಅವರ ಧೈರ್ಯಕ್ಕೆ ಚಪ್ಪಾಳೆ ಕೊಟ್ಟು ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿದ್ದಾರೆ.
ನಮ್ಮ ಶಾಲೆಯ ಮೇಡಮ್ ಎಷ್ಟು ಕಾರ್ಯವನ್ನು ಮಾಡಿದ್ದಾರೆ, ವಿಶ್ವ ಖ್ಯಾತಿಯಾಗಿದ್ದಾರೆ. ಅವರಿಗೆ ಭಗವಂತ ಒಳ್ಳೇದು ಮಾಡಲಿ. ಮತ್ತು ನಮ್ಮ ಎಲ್ಲ ಪ್ರಶಸ್ತಿ ಪ್ರದಾನ ಮಾಡಿಕೊಂಡಿರ್ತಕ್ಕಂಥ ಸಾಧನೆ ಮಾಡಿದ್ದಾರೆ. ಅವರಿಗೆಲ್ಲರೂ ಸಹ ಇನ್ನಷ್ಟು ಹೆಚ್ಚು ಸಾಧನೆ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. 8 ಲಕ್ಷ ದೀಪಕ್, ಸಾರಿ, ದೀಪಕ್ ಅವರು, ದೀಪಕ್ ಅವರು ನೀವು ಮತ್ತು ವಿವೇಕಾನಂದ ಯಾಕೆ ಹೇಳಿದ್ರು ಗೊತ್ತಿಲ್ಲ. ದೀಪಕ್ ಅವರು 8 ಲಕ್ಷ ತಮ್ಮ ಸಂಸ್ಥೆಯಲ್ಲಿ ಸದಸ್ಯರಾಗಿ ಮಾಡಿಕೊಂಡು ಎಲ್ಲರನ್ನ ಮುಂದೆ ತರಲಿಕ್ಕೆ ಒಂದು ಸಂಕಲ್ಪ ಮಾಡಿದರೆ ಅದು ಸಫಲವಾಗಿದೆ ಅಂತ ಒಂದು ಸಾಧನೆಯಲ್ಲಿ ಮಾಡಿ, ಸಾಧನೆ ಅಂದರೆ ಸಾಧನೆ ಆಗುತ್ತೆ. ಅದು ಬಹಳ ಇದಂತಲ್ಲ. ಅದರಲ್ಲಿ ಭಗವಂತ ಏನು ಮಾಡಿದ್ದಾರೆ, ಬಸವಣ್ಣ ಒಂದು ಕಡೆ ಹೇಳ್ತಿದ್ದಾರೆ, ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹೈನುವುದಯ್ಯ, ನೀನೊಲಿದರೆ ವಿಷ ಅಮೃತವಾಗುವುದಯ್ಯ, ನೀನೊಲಿದರೆ ಸಕಲ ಪರಿಪದಾರ್ಥಗಳು ಇದರಲ್ಲಿ ಪುದಯ್ಯ ಕೂಡಲ ಸಂಗಮ ದೇವ ಅಂತೇಳಿ. ಆ ರೀತಿ ಭಗವಂತ ಒಲಿದಾರೆ. ತಮ್ಗೆ ಒಲಿದ್ದಲ್ಲದೆ ಬೇರೆಯವರಿಗೆ ಒಲಿಸಲಿಕ್ಕೆ ಶ್ರಮ ಹಾಕ್ತಿದ್ದಾರೆ. ಅದು ನಮಗೆ ಬಹಳ ಸಂತೋಷ ತರ್ತಾ ಇದೆ. ಎಷ್ಟು ಮಹಿಳೆಯರು, ನಾನು ಬಂದಾದ್ಮೇಲೆ ಇಲ್ಲಿ ಒಳಗಡೆ ಯಾರೂ ಇರಲಿಲ್ಲ. ಒಂದು ಇಬ್ಬರು ಮೂರು ಜನ ನಮ್ಮ ಮಹಿಳೆಯರು ಸೇರಿದ್ರು. ಮತ್ತು ನಾವು ಒಳಗಡೆ ಬಂದ ತಕ್ಷಣ ನೋಡ್ತಾ ಇದ್ದೀನಿ ಖಾಲಿ. ಅದು ಒಳಗಡೆ ಬಂದು ಅಲ್ಲಿಂದ ಬರ್ಬೇಕಾದ್ರೆ ಎಷ್ಟು ಜನ ಮಹಿಳೆಯರು ಅಲ್ಲಿ ನಿಂತಿದ್ರು. ಆಮೇಲೆ ಈ ಸೇನೆಗಳು ಬರ್ತಾರ, ಸೇನಾ ಪರಿವಾರ ಆ ರೀತಿ ಒಳಗಡೆ ಬಂದು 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 ಎಲ್ಲರೂ ಸೇರಿಬಿಟ್ಟು ಹೆಸರಿಗೆ ತಕ್ಕಾಗಿದೆ ಇವತ್ತಿನ ದಿವಸ ಆ ಸಂಘಟನೆ ಹೆಸರಿಗೆ ತಕ್ಕಾಗಿದೆ. ಎಷ್ಟು ಆನಂದ ಆಯಿತು ಅಂದರೆ ಅಷ್ಟು ಆನಂದ ಆಯಿತು. ಅದಕ್ಕೆ ಮತ್ತೊಂದೇನೋ ಕೇಳಿದವರು ಹೇಳಿದೆ, ಕುಟುಂಬದಲ್ಲಿ ಹೇಗಿರಬೇಕು, ಸತಿಪತಿಗಳು ಒಂದಾಗಿರಬೇಕು, ಹಾಗೇನೆ ಮಕ್ಕಳು ಒಳ್ಳೆಯವರಾಗ್ತಾರೆ, ಮಂದಿ ಒಳ್ಳೆಯವರಾಗ್ತಾರೆ. ಎಲ್ಲೋ ಒಂದು ಕಡೆ ಹೇಳ್ತೀವಿ ನಾವು, ಅತ್ತೆ ತಾಯಿ ಆಗಬೇಕು, ಸೊಸೆ ಮಗಳಾಗಬೇಕು, ಹಾಗಿದ್ದರೆ ಕುಟುಂಬ ತುಂಬ ಚೆನ್ನಾಗಿರುತ್ತೆ. ಅದರ ಪರಿಪಾಲನೆ ಮಾಡಬೇಕು ನೀವೆಲ್ಲರೂ. ನೀವು ಮಾಡೋದಲ್ಲದೆ ಬೇರೆಯವ್ರಿಗೂ ಅದನ್ನು ಹೇಳಿ ಆ ರೀತಿಯಿಂದ ಸಮಾಜ ಒಂದು ಶಾಂತಿ ರೀತಿಯಲ್ಲಿ ಇರುತ್ತೆ ಅಂತ ನನ್ನ ಭಾವನೆಲ್ಲ ಆಗಾಗ ನಾನು ಹೇಳ್ತಾ ಇರ್ತೇನೆ. ಸೊ ಆ ನಿಟ್ಟಿನಲ್ಲಿ ಇದನ್ನು ಮಾಡಲಿಕ್ಕೆ ಎಷ್ಟು ಕಷ್ಟಪಟ್ಟರು ದೀಪಕ್ ಅವರು, ದೀಪಕ್ ಸರ್ ತಾನೆ? ದೀಪಕ್ ಸರ್ ಎಷ್ಟು ಕಷ್ಟಪಟ್ಟರು ಅಂದರೆ, ಅಕ್ಕ ಮಹಾದೇವಿ ಒಂದು ವಚನ ಹೇಳ್ತಾರೆ, ಬೆಟ್ಟದ ಮೇಲೊಂದು ಮನೆಯನ್ನು ಮಾಡಿ ಕದಮುರುಗಳಿಗೆ ಹಂಚಿದಡೆಂತಯ್ಯ, ಸಮುದ್ರದ ತೆರೆಯಲ್ಲೊಂದು ಮನೆಯನ್ನು ಮಾಡಿ ನೆರೆತರೆಗಳಂಜಿದಡೆಂತಯ್ಯ, ಸಂತೆಯಲ್ಲೊಂದು ಮನೆಯನ್ನು ಮಾಡಿ ಶಬ್ದಕ್ಕೆ ನಾಚಿದಡೆಂತಯ್ಯ, ಚನ್ನಮಲ್ಲಿಕಾರ್ಜುನ ಹುಟ್ಟಿದ ಬಳಿಕ, ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿನಿಂದೆಗಳು ಬಂದರೆ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು, ಸಮಾಧಾನಿಯಾಗಿರಬೇಕು. ಆ ಸಮಾಧಾನ ತಂದ್ಕೊಂಡಿದ್ದಾರೆ. ಆ ಜಿಲ್ಲೆಗಳಲ್ಲೂ ನೀವು ಸಂಘಟನೆ ಮಾಡಿದಿರಿ. ನಾನು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಅವ್ರ ಸಂಘಟನೆಯಲ್ಲಿ ಒಂದು ಕೋರ್ಟ್ ಮಾಡ್ಕೊಂಡಿದ್ದಾರೆ, ಕೋರ್ಟ್. ಆ ಕೋರ್ಟಲ್ಲಿ ಏನೇ ಸಮಸ್ಯೆ ಬಂದು ತೀರ್ಮಾನ ಮಾಡ್ತೀವಿ, ನೀವು ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ರೆ ನನಗೆ ಒಂದು ಕೋರ್ಟ್ ಅಂತ ಮಾಡಿಬಿಡಿ. ಆ ಕೋರ್ಟಲ್ಲಿ ಜಡ್ಜು, ಲಾಯರು ನಾವು ಆಗಾಗ, ಹೌದಾ, ಅಲ್ಲೇ ಸಮಸ್ಯೆಯನ್ನು ಪೂರ್ಣ ಮಾಡಬೇಕು. ನಾವು ಯಾವುದೇ ನಮ್ಮಲ್ಲಿ ಬಂದರೂ ಸಹ ಕುಟುಂಬದ ಸಮಸ್ಯೆ ಬಂದರೆ 99% ಅವರಿಬ್ಬರನ್ನು ಕೂರಿಸಿ ಮಾತಾಡಿ ಎಲ್ಲ ಮಾಡಿ, ಕೆಲವೊಮ್ಮೆ ನಾವು ಕೊಟ್ಟು ಆಯಿತಾ ಅದು ರಿಪೇರಿ ಮಾಡಿ ಅಲ್ಲೇ ಎರಡು ಹಾರ ತೆಗೆಸ್ಬಿಟ್ಟು ಹಾಕ್ಬಿಟ್ಟು ನನಗೆ ಬನ್ನಿ ಆರಾಮಿರಿ ಅಂತ ಹೇಳ್ಬಿಟ್ಟು ಕೌನ್ಸಿಲಿಂಗ್ ಮಾಡಿ ಸುಮಾರು ಮಾಡಿದ್ವಿ.
ಕರುನಾಡ ವಿಜಯ ಸೇನೆಯ ವತಿಯಿಂದ ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀವಿ. ಈ ಆಚರಣೆ ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಎಚ್.ಎನ್. ದೀಪಕ್ ಸರ್, ವಾಸುದೇವ್ ಅವರು ಅವರ ಮಾರ್ಗದರ್ಶನದಲ್ಲಿ ನಮ್ಮ ಮಹಿಳಾ ಘಟಕದ ವತಿಯಿಂದ ಅತಿ ಹೆಚ್ಚಿನದಾಗಿ ಹೆಚ್ಚು ಮಹಿಳೆಯರನ್ನೇ ಸೇರಿಸಿ ಮಹಿಳಾ ದಿನಾಚರಣೆಯನ್ನು, ಆದರೆ ಆ ದಿನಾಚರಣೆ ಆಚರಣೆ ಮಾಡೋದಕ್ಕೆ ಹೆಣ್ಮಕ್ಳಿಗೆ ಸಸ್ಪೆನ್ಸ್ ಆಗಿ ಉಳಿಸಿ ಇವತ್ತು ಸಂಘಟನೆ ಎಲ್ಲ ಪದಾಧಿಕಾರಿಗಳು ಸೇರಿ ನಮಗೆ ಸಸ್ಪೆನ್ಸ್ ಆಗಿ ಮಹಿಳಾ ದಿನಾಚರಣೆ ನಮ್ಮ ಮಹಿಳಾ ಘಟಕದಿಂದ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಕರುನಾಡ ವಿಜಯ ಸೇನೆಯ ಎಲ್ಲ ಹೆಣ್ಮಕ್ಳಿಗೂ ಮತ್ತೊಮ್ಮೆ ಮಗದೊಮ್ಮೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಹಾಗೂ ಇವತ್ತೇನು ಈ ಕಾರ್ಯಕ್ರಮ ನಡೆಸ್ಕೊಟ್ರು ನಮ್ಮ ಕನ್ನಡ ವಿಜಯ ಸೇನೆಯ ರಾಜ್ಯಾಧ್ಯಕ್ಷರು, ಒಡಗೂಡಿ ಎಲ್ಲ ಘಟಕದ ರಾಜ್ಯಾಧ್ಯಕ್ಷರು, ಅಧ್ಯಕ್ಷರು, ಎಲ್ಲ ನನ್ನ ಸಹೋದರರಿಗೂ ತುಂಬು ಹೃದಯದ ಧನ್ಯವಾದಗಳು. ಯಾಕೆಂದರೆ ಇದು ಸಸ್ಪೆನ್ಸ್ ಆಗಿ ಇಟ್ಟು ನಮ್ಗೆ ಇವತ್ತು ತುಂಬ ವಿಭಿನ್ನವಾಗಿ ನಾನಾ ರೂಪದಲ್ಲಿ ಎಲ್ಲ ಯಾವ ಸಾಧಕರನ್ನು ಕರೆದು ಒಂದು ಸನ್ಮಾನಿಸಿ ಅವ್ರಿಗೆ ಮಹಿಳೆಯರಿಗೆ ಏನು ಸಾಧನೆ ಮಾಡಿರೋ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಮಹಿಳೆಯರನ್ನ ಕರೆದು ಏನು ಬೆಳವಡಿ ಮಲ್ಲಮ್ಮ ಪ್ರಶಸ್ತಿಯನ್ನು ಕೊಟ್ಟು ನಮ್ಮ ಸಂಘಟನೆಯಿಂದ ಗೌರವಿಸಿದ್ದೀವಿ. ಅದಕ್ಕೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.